ಇದು ಇದು ಅಂತರ ಇಂಜೆಕ್ಷನ್. ಇದು ನೋಡಿ, ಇದು ಅಂತರ ಅಂತ ಇದೆ ಅಲ್ಲ, ಇದು ಡೆಂಪ ಅಂತಾನು ಹೇಳ್ತಾರೆ ಇಂಗ್ಲಿಷ್ ಒಳಗ. ಇದು ಎಲ್ಲ ಇದು ಹಾರ್ಮೋನ್ ಇಂಜೆಕ್ಷನ್ಸ್. ಇದು ಇದನ್ನೇನಪ್ಪಾ ಅಂತಂದ್ರ ಈ ಅಂತರ ಇಂಜೆಕ್ಷನ್ ನೀವು ಏನಂದ್ರೆ ಇದನ್ನು ಬೇಬಿ ಸಿಕ್ಸ್ ವೀಕ್ಸ್ ಇದ್ದಾಗ, ಒಂದೂವರೆ ತಿಂಗಳಿದ್ದಾಗನೇ ಇದನ್ನು ಮಾಡಿಸ್ಕೋಬಹುದು. ಹಾಲು ಉಣಿಸುವ ತಾಯಿನೇ ಮಾಡಿಸ್ಕೋಬಹುದು ಇದನ್ನ. ಇದು ಇಂಜೆಕ್ಷನ್ ಮಾಡಿಸ್ಕೊಂಡ್ರಿ ಅಂತಂದ್ರ ಮೂರ್ ತಿಂಗಳವರೆಗೂ ಇದು ಪ್ರೊಟೆಕ್ಟ್ ಗರ್ಭ ನಿರೋಧಕ ಆಗಿರ್ತೈತಿ. ಅಂದ್ರೆ ಮೂರ್ ತಿಂಗಳವರೆಗೂ ನಿಮಗೆ ಮಕ್ಕಳಾಗಂಗಿಲ್ಲ, ಅದು ತಡೆ ಕಟ್ತತಿ. ಮತ್ತ ಇದನ್ನ ಈಗ ಒಂದ್ಸಲ ನೀವು ಮಾಡಿಸ್ಕೊಂಡ್ರಿ ಅಂದ್ರ ಥರ್ಡ್ ಡೇ ಅಥವಾ ಎಂ ಸಿ ಆಗಿ ಥರ್ಡ್ ಡೇ ಅಥವಾ ಫೋರ್ತ್ ಡೇ ನೀವು ಮಾಡಿಸ್ಕೊಂಡ್ರಿ ಅಂತಂದ್ರ ಅವು ಇದು ಮೂರ್ ತಿಂಗಳವರೆಗೂ ನೀವು ಇದನ್ನ ಆ, ಇದು ಪ್ರೊಟೆಕ್ಟ್ ಆಗಿರ್ತೈತಿ. ಮತ್ತೆ ಮೂರ್ ತಿಂಗಳಾದ್ಮೇಲೆ ಮತ್ತೊಂದು ಮಾಡಿಸ್ಕೋಬೇಕಾಗತ್ತೆ ನೀವು. ಅದ್ರ ಮಧ್ಯೆ ನೀವು ಏನಾದ್ರು ನಿಮಗೆ ಗ್ಯಾಪ್ ಗ್ಯಾಪ್ ಮಾಡಿದ್ರಿ ಅಥವಾ ಇದು ಮಾಡ್ಸ್ಕೊಳಕ್ ಆಗಿಲ್ಲ ಅಂತಂದಾಗ ಅವಾಗ ಬ್ಯಾಕಪ್ ಮೆಥಡ್ ಅಂತ ಹೇಳಿ ನೀವು ಕಾಂಡಮ್ ಅನ್ನ ಯೂಸ್ ಮಾಡ್ಬೋದು. ಬ್ಯಾಕಪ್ ಮೆಥಡ್ ಮೀನ್ಸ್ ಅಂತಂದ್ರೆ ಈಗ ನೀವು ಏನಪ್ಪಾ ಅಂದ್ರೆ ಒಂದು ಫಾರ್ ಎಕ್ಸಾಂಪಲ್ ಮೂರ್ ತಿಂಗಳು ಆಗ್ಬಿಟ್ಟಿರ್ತೈತಿ. ಇವಾಗ ಇವತ್ ಇವತ್ತು ಇಪ್ಪತ್ನಾಲ್ಕನೇ ತಾರೀಕು ಇವತ್ತು ಇಂಜೆಕ್ಷನ್ ಮಾಡಿಸ್ಕೊಂಬೇಕಾಗ ಮಾಡಿಸ್ಕೋಬೇಕಾಗಿರ್ತೈತಿ. ಗೌರ್ಮೆಂಟ್ ಹಾಸ್ಪಿಟಲ್ ರಜೆ ಇರ್ತೈತಿ ಅಥವಾ ನೀವೆಲ್ಲೇ ಊರಿಗೆ ಹೋಗಿರ್ತೀರಿ. ಅವಾಗ ಒಂದು ಸಿಕ್ಸ್ ಡೇಸ್ ಅಥವಾ third day, three days, four days ನಿಮಗೆ ನೆಕ್ಸ್ಟ್ ಹೋಗಿ ಮಾಡಿಸ್ಕೊಳಕ್ ಬಂದಾಗ ಅವಾಗ ನೀವು ಸೇಫ್ ಮೆಥಡಿಗೆ ಅಂತಂದ್ ಹೇಳಿ ಇದನ್ನ ಕಾಂಡಮ್ ಕಾಂಡಮ್ಸ್ ಯೂಸ್ ಮಾಡ್ಬೋದು. ಇದಕ್ಕೆ ಬ್ಯಾಕಪ್ ಮೆಥಡ್ ಅಂತಂತೀವಿ. ಈ ಇಂಜೆಕ್ಷನ್ ತಗೊಳ್ಬೇಕಾರ ಇದು. ಬಟ್ ಇದ್ರದ್ದು ಏನಪ್ಪಾ ಅಂತಂದ್ರ ಆ, ಗುಳಿಗೆ ನುಂಗೋದು ನೆನಪಿಡ್ಕೊಂಡು ನುಂಗ್ಬೇಕು ಅಥವಾ ಗುಳಿಗೆ ತಗೋಬೇಕು ಅಥವಾ ಮನೇಲೆಲ್ಲ ಬೈತಾರ. ಈಗ ಮ- ಏನಪ್ಪಾ ಅಂದ್ರೆ ಹೆಂಡತಿಗೆ ಮಗು ಬೇಕಾಗಿರಂಗಿಲ್ಲ, ಗಂಡ ಹೆಂಡತಿಗೆ ಬೇಕಾಗಿರಲ್ಲ. ಮನೆಯೊಳಗೆಲ್ಲ ಅತ್ತಿ ಮಾವ ಇಲ್ಲ ಇನ್ನೊಂದು ಮಾಡ್ಕೋ ಮಾಡ್ಕೋ ಅಂತಿರ್ತಾರ. ಅಂತರಿಗೆಲ್ಲ ಏನಪ್ಪಾ ಅಂದ್ರೆ ಟ್ಯಾಬ್ಲೆಟ್ ಎಲ್ಲ ತಗೊಂಡ್ರೆ ಗೊತ್ತಾಗ್ತತಿ, ಬೈತಿರ್ತಾರ. ಅವಾಗ ಇದನ್ನ ಒಂದ್ಸಲ ತಗೊಂಡ್ಬಂದು ಇಂಜೆಕ್ಷನ್ ಮಾಡಿಸ್ಕೊಂಡ್ ಹೋಗಿ ಬಂದ್ಬಿಟ್ಟು ಹಾಸ್ಪಿಟ್ಲಿಗೆ ಬಂದು ಮಾಡಿಸ್ಕೊಂಡ್ ಹೋದ್ರಿ ಅಂದ್ರೆ ಮೂರ್ ತಿಂಗಳವರೆಗೂ ಆರಾಮಾಗಿರ್ಬೋದು. ಮತ್ತೆ ಯಾವ್ದು ನೆನಪು ಹಾರಿದೆ ನಾನು ಯಾವ್ದು ಗುಳಿಗೆ ತಗೊಂಡಿಲ್ಲಲ್ಲ ಅನ್ನೋದು ಇದನ್ನು ಅವ್ರಿಗೆ ಆ, ಅದ್ ಅದು ಗೋಜ್ ಇರಂಗಿಲ್ಲ ಅವ್ರಿಗೆ. ಅದ್ರ ಸಂಬಂಧ ಇದು ಇಂಜೆಕ್ಷನ್ ಮಾಡಿದಾರ. ಮತ್ತೆ ಈ ಇಂಜೆಕ್ಷನ್ ತಗೊಂಡ ಮೇಲೆ ಹ್ಮ್ ಏನಪ್ಪಾ ಅಂದ್ರೆ ಒಂದ್ ಸ್ವಲ್ಪ ಮೆನ್ಸಸ್ ಇರ್ರೆಗ್ಯುಲರ್ ಪೀರಿಯಡ್ ಆಗ್ತತಿ. ಒಬ್- ಒಬ್ಬೊಬ್ರಿಗೆ ರೆಗ್ಯುಲರ್ ಆದ್ರೂ ಕೂಡ ಒಬ್ಬೊಬ್ಬರಿಗೆ ಇದು ಮೂರ್ ತಿಂಗಳವರೆಗೂ ಪೀರಿಯಡ್ಸ್ ಆಗದೆ ಇರ್ಬೋದು, ಅಥವಾ ಸ್ವಲ್ಪ ಕ್ವಾಂಟಿಟಿ ಏನಂದ್ರ ಸ- ಸ್ವಲ್ಪನ ಆಗುತ್ತೆ ಬ್ಲೀಡಿಂಗ್ ಎಲ್ಲ. ಅದು ಇದರಲ್ಲಿ ಮೇನ್ ಹಾರ್ಮೋನ್ ಇಂಜೆಕ್ಷನ್ ಆಗಿರೋದ್ರಿಂದ ಈ ತರ ಒಂದ್ ಆಗ್ತತಿ. ಮತ್ತೆ ನಿಮಗೆ ಗೊತ್ತಿರಂಗೆ ಕಾಂಡಮ್ ಕಾಂಡಮ್ ಅಂದ್ರೆ ನಿಮ್ಗೆ ಆಲ್ಮೋಸ್ಟ್ ಎಲ್ಲ ಗೊತ್ತಿರ್ತೈತಿ, ನಾನೇನ್ ಹೇಳ್ಬೇಕಾಗಿಲ್ಲ ಇದನ್ನ. ಇದನ್ನ ಪುರುಷರು ಯೂಸ್ ಮಾಡಬೇಕಾಗಿದ್ದು ಇದು. ಮತ್ತ ನಿಮಗೆ ಯಾವಾಗ ಮ್, ಏನಪ್ಪಾ ಮಗು ಬೇಡ ಅಂತಂದ್ ಹೇಳಿದಾಗ ಕ್ಯಾಲೆಂಡರ್ ಮೆಥಡ್ ಅದೆಲ್ಲ ಯೂಸ್ ಮಾಡ್ತಿರ್ತಾರ. ಆ ಟೈಮಲ್ಲೆಲ್ಲ ನೀವು ಕಾಂಡಮ್ ಯೂಸ್ ಮಾಡ್ಬೋದು. ಅಥವಾ ಸೇಫ್ ಮೆಥಡ್ ಅಂತಂದ್ರೆ ಬೆಸ್ಟ್ ಮೆಥಡ್ ಅಂದ್ರೆ ಮೆಥಡ್ ಅಂತಂದ್ರೆ ಕಾಂಡಮ್. ಇವ್ ಯಾವ ಸಾಧನಗಳು ಇವು ಇದು ಕಾಪಾಟಿಪ ಭಯ ಆಗತ್ತ ಇದು ಹಾಕಿಸ್ಕೊಳಕ ಅಂದ್ರ ಇವೆಲ್ಲ ಹಾರ್ಮೋನ್ ಹಾರ್ಮೋನ್ ಇದು ಎಫೆಕ್ಟ್ ಆಗ್ತತಿ ಅಂತಂದ್ ಹೇಳಿ ನಿಮಗೆಲ್ಲ ಭಯ ಇದ್ರ ಬೆಸ್ಟ್ ಅಂತಂದ್ರ ಇದು ಕಾಂಡಮ್ ಯೂಸ್ ಮಾಡ್ಬೋದು. ಈ ಕಾಂಡಮ್ ಕೂಡ ಗೌರ್ಮೆಂಟ್ ಹಾಸ್ಪಿಟಲ್ ಈಸಿಲಿ ಅವೈಲೇಬಲ್ ಸಿಗುತ್ತೆ. ಯಾ ಇವೆಲ್ಲವೂ ಗೌರ್ಮೆಂಟ್ ಹಾಸ್ಪಿಟಲ್ ಸಿಗುತ್ತೆ. ನೀವು ಇದ್ರದೆಲ್ಲ ಯುಟಿಲೈಸ್ ತಗೊಳ್ರಿ. ಯುಟಿಲೈಸ್ ತಗೊಂಡು.